ಸ್ನೇಹಿತರೆ ನಮಸ್ಕಾರ, VSS Kunigal ಟಿವಿಯಿಂದ ವಿಜಯ್ ಗೌಡ. ಇವತ್ತು ನಾವು ಒಂದು ಫೌಂಡೇಶನ್ನ ಓಪನ್ ಮಾಡ್ತಾ ಇದ್ದೀವಿ, ಹೊಸ ಬೆಳಕು ಚಾರಿಟೇಬಲ್ ಟ್ರಸ್ಟ್ ಅಂತ. ಅದಕ್ಕೆ ನಿಮ್ಮ ಸಹಕಾರ ಇರಬೇಕು, ಪ್ರೋತ್ಸಾಹ ಕೊಡಿ ಜನ ಪ್ರತಿಯೊಬ್ಬರು. ಇವತ್ತು ಅದೇ ಥರ ಆ ಒಂದು ಟ್ರಸ್ಟಿನ ಅಧ್ಯಕ್ಷರಾಗಿ ಮಹಿಳಾ ಮೇಡಮ್ನ ಆಯ್ಕೆ ಮಾಡಿದ್ದೀವಿ ಇವತ್ತು.
ಸರ್ ನಮಸ್ತೆ, ಎಲ್ಲರಿಗೂ ನಮಸ್ತೆ. ಕುಣಿಗಲ್ TV VSS Kunigal ಟಿವಿಯಿಂದ ಮಾತಾಡ್ತಿರೋದು. ನಮ್ಮದು ಬೆಳಕು ವಿಕಲಚೇತನ ಚಾರಿಟೇಬಲ್ ಟ್ರಸ್ಟ್ ಇದೆ, ಅಂಧ ಮಕ್ಕಳದ್ದು. ಡೈಲಿ ಅವರಿಗೆ ಮುದ್ದೆ, ಊಟ, ಹಾಲು ಎಲ್ಲ ಇತ್ಯಾದಿ ನೋಡ್ಕೊಡ್ತೀವಿ, ಚೆನ್ನಾಗಿ ನೋಡ್ಕೊತೀವಿ. ಅವ್ರಿಗೆ ಯಾವುದೇ ಥರ ಕೆಲಸಗಳು ಮಾಡ್ಲಿಕ್ಕೆ ಬಂದಿಲ್ಲದ್ರು ನಾವೆಲ್ಲ ಕಲಿಸ್ಕೊಡ್ತೀವಿ. ಅವರಿಗೊಂದು ಕಣ್ಣಿಲ್ಲದ ಅಂತ ನಾವೆಲ್ಲ ಚೆನ್ನಾಗಿ ನಿಮ್ಮದೆಲ್ಲ ಪ್ರೋತ್ಸಾಹ ಕೊಡಿ ಅಂತೇಳಿ ಇವತ್ತು ಕುಣಿಗಲ್ TV ಹತ್ರ ಬಂದು ನಾವು ನಿಮ್ಮಲ್ಲಿ ಕೇಳ್ಕೊತಿದ್ದೀವಿ. ದಯವಿಟ್ಟು ಎಲ್ಲರಿಗೂ ಹೇಳೋದಂದರೆ, ಅಂಧ ಮಕ್ಕಳ ಬೆಳಕು ವಿಕಲಚೇತನ ಚಾರಿಟೇಬಲ್ ಟ್ರಸ್ಟ್, ಇದಕ್ಕೆ ದಯವಿಟ್ಟು ಎಲ್ಲರೂ ಒಂದು ಸಹಕಾರ ಕೊಡಿ. ಅವ್ರಿಗೆ ಏನೇನು ಬೇಕೋ ಆ ಥರ ಇದು ಕೊಡಿ, ಪ್ರೋತ್ಸಾಹ ಕೊಡಿ ಅಂತೇಳಿ ನಾವು ಇವತ್ತು ಕುಣಿಗಲಲ್ಲಿ ಫೌಂಡೇಶನ್ ಮಾಡ್ತಾಯಿದ್ದೀವಿ. ಬೆಳಕು ವಿಕಲಚೇತನ ಯಾರೇ ಇತ್ಯಾದಿ ಯಾರೇ ಇದ್ದರೂ ಕೂಡ ಅವ್ರನ್ನ ನಾವು ಕರ್ಕೊಬಂದು ನೋಡ್ಕೊತೀವಿ.
ಮೇಡಮ್, ನೀವು ಮೂಲತಃ RTI ಕಾರ್ಯಕರ್ತರಾಗಿ ಹೋರಾಟ ಮಾಡಿ ಇವತ್ತು ಒಂದು ಟ್ರಸ್ಟನ್ನು ಓಪನ್ ಮಾಡ್ತಾ ಇದ್ದೀರಾ.
ಹಾಂ, ಟ್ರಸ್ಟ್.
ಕುಣಿಗಲ್ ಜನರಿಗೆ ಯಾವ ರೀತಿ ನೀವು ತಿಳಿಸ್ಕೊಡ್ತೀರಾ ಇದನ್ನು?
ಕುಣಿಗಲ್ ಜನಕ್ಕೆ ತಿಳಿಸ್ಕೊಡೋದೇನೆಂದ್ರೆ, ಈಗ ನಾವು ಎಷ್ಟೋ ಜನ ಮಕ್ಕಳು ಕಣ್ಣಿಲ್ಲದ ಮಕ್ಕಳನ್ನ ಸಾಕ್ಲಿಕ್ಕೆ ತುಂಬ ಕಷ್ಟಪಡ್ತಾರೆ. ಆ ಮಕ್ಕಳನ್ನ ನಾವು ತಂದು ಸಾಕೋಣ, ಅವ್ರಿಗೆ ನಮ್ಗೇನಾಗುತ್ತೆ ಅವ್ರಿಗೆ ಸಹಕಾರ ಕೊಡೋಣ, ಸಹಾಯ ಮಾಡೋಣ. ಈಗ ಎಷ್ಟೋ ಜನಕ್ಕೆ ಕಣ್ಣಿದ್ದವರು ಎಲ್ಲ ಮಾಡ್ಕೊತಾರೆ, ಕಣ್ಣು ಇಲ್ಲದೇ ಇದ್ದವರು ಏನು ಮಾಡ್ತಾರೆ? ಅದಕ್ಕಾಗಿ ಅವ್ರ ಜೊತೆಗೆ ನಾವು ನಿಲ್ಬೇಕಂತೇಳಿ ಬೆಳಕು ವಿಕಲಚೇತನ ಚಾರಿಟೇಬಲ್ ಟ್ರಸ್ಟ್ ಅಂತ ಹೆಸರಿಟ್ಟಿದ್ದೀವಿ.
ಓಕೆ ಮೇಡಮ್, ಇದಕ್ಕೆಲ್ಲ ಊಟ ಉಪಚಾರಕ್ಕೆ?
ಈ ಟ್ರಸ್ಟಿಗೆ ಒಂದು ಹೆಸರಿಟ್ಟಿದ್ದೀವಿ. ಊಟ ಎಲ್ಲ ಸರ್ ನಿಮಗೆ ಸಹಕಾರ ಕೊಟ್ಟರೆ ಖಂಡಿತ ಊಟ ನಾವು ಮಾಡ್ತೀವಿ.
ಮೇಡಮ್, ನಾವು ಸಹಕಾರ ಕೊಡ್ತಾ ಇದ್ದೀವಿ.
ಹ್ಞೂ
ನಿಮಗೊಂದು ಸಬ್ ಬ್ರ್ಯಾಂಚ್ ಕೂಡ ಇವಾಗ ನಾವು ಮಾಡಿಕೊಡ್ತಾ ಇದ್ದೀವಿ ಕುಣಿಗಲ್ನಲ್ಲಿ.
ಹ್ಞೂ ಸರ್,
ಇದಕ್ಕೆ ನೀವು ನಮ್ಮ ಸಂಪೂರ್ಣ VSS Kunigal ಟಿವಿಯ ಸಹಕಾರ ನಿಮ್ಗಿರುತ್ತೆ. ಬಟ್ ಇವಾಗ ಪ್ರೆಸೆಂಟು ಎಷ್ಟು ಜನ ಮಕ್ಕಳಿದ್ದಾರೆ, ಆ ಮಕ್ಕಳು ಕೂಡ VSS TV ನಿಮ್ಮ ಜೊತೆ ಇವತ್ತು ಬೆಂಬಲಕ್ಕೆ ನಿಲ್ತಾ ಇದೆ.
ಓಕೆ ಸರ್, ಖಂಡಿತ ಸರ್. 12 ಜನ ಮಕ್ಕಳಿದ್ದಾರೆ.
ಇನ್ನು ಮುಂದೆ ಎಲ್ಲ ಟೈಮಲ್ಲೂ ಕೂಡ VSS TV ನಿಮ್ಮ ಬೆಂಬಲ ಕೊಡುತ್ತೆ.
ಓಕೆ, ಖಂಡಿತ ಸರ್, 12 ಜನ ಮಕ್ಕಳಿದ್ದಾರೆ.
ಇವಾಗ ಮಕ್ಕಳು ಎಷ್ಟು ಜನ ಇದ್ದಾರೆ ಅದನ್ನು ವಿವರವಾಗಿ ಹೇಳಿ. ಓಕೆ,
ಖಂಡಿತ ಮತ್ತೆ ಯಾರು ಈ ಥರ ಮಕ್ಕಳಿದ್ರು ಕೂಡ ನಾವು ಅವ್ರನ್ನ ನಮ್ಗೆ ಕರೆ ಮಾಡಿದರೆ ಖಂಡಿತ ನಾವು ಹೋಗಿ ಆ ಮಕ್ಕಳನ್ನ ಕರ್ಕೊಬರ್ತೀವಿ.
ಈಗ ರೋಡ್ ಸೈಡಲ್ಲಿ ಇರ್ತಕ್ಕಂಥವ್ರನ್ನ ಎಲ್ಲರನ್ನೂ ನಾವು ಕರ್ಕೊಂಡೋಗಿ ಇವತ್ತು ಆಶ್ರಮದಲ್ಲಿ ಇಟ್ಕೊಳ್ತೀನಿ ಅಂತ ನೀವು ಹೇಳ್ತಾ ಇದ್ದೀರಾ.
ಹಾಂ, ಹೌದು ಸರ್. ಹಾಂ ಸರ್, ಇಟ್ಕೊತೀವಿ ಸರ್,
ಇದಕ್ಕೆ ನಮ್ಮ TV ಸಹಕಾರ ನಿಮಗೆ ಇದ್ದೇ ಇರುತ್ತೆ. ನಿಮಗೆ ಪ್ರೊಟೆಕ್ಷನ್ ಆಗಿ ನಾವು ಇರ್ತೀವಿ, ನಮ್ಮ ಬೆಂಬಲ ನಿಮಗೆ ಸದಾ ಇರುತ್ತೆ.
ಖಂಡಿತ ಸರ್. ಹ್ಞೂ ಸರ್, ಖಂಡಿತ.
ಹಾಗೆ ನಿಮ್ಮ ಒಳ್ಳೆ ಕಾರ್ಯಕ್ರಮಗಳು ಮುಂದುವರಿಲಿ.
Okay sir, thank you.
ಇವಾಗ ಶಾಲಾ ಮಕ್ಕಳುಗಳಿರ್ತಾರೆ, ಅವ್ರಿಗೆ ಓದೋಕ್ಕೆ ಯಾವ ಥರ ನಾವು ಅನುಕೂಲ ಮಾಡಿಕೊಡ್ಬೇಕು ಅದನ್ನು ತಿಳಿಸಿ.
ಶಾಲಾ ಮಕ್ಕಳಿಗಾ?
ಹಾಂ,
ಈಗ ಶಾಲಾ ಮಕ್ಕಳಿಗೆ ಓದ್ಲಿಕ್ಕೆ ಅನುಕೂಲ ಅಂದರೆ ಸರ್, ಈಗ ಒಳ್ಳೆಯ ಒಂದು ಉದ್ದೇಶದಿಂದ ಅನುಕೂಲ ಮಾಡಿಕೊಡ್ಬೇಕು ಅಂತ ನಾನು ಕೇಳಿ. ಈಗ ಅವ್ರಿಗೆ ಏನೇನು ಬರುತ್ತೋ ಗೌರ್ಮೆಂಟಿಂದ ಅದು ಕೂಡ ಅವರಿಗೆ ಬರೋ ಥರ ಮಾಡಬೇಕು. ಈಗ ಎಷ್ಟೋ ಜನ ಬಡವರಿದ್ದಾರೆ, ಆ ಬಡ ತಂದೆ ತಾಯಿ ತುಂಬ ಬಡವ್ರು ಇರ್ತಾರೆ, ಅವ್ರಿಗೆ ಓದ್ಸೋಕ್ಕಾಗೋದು ಸರಿ ಇರಲ್ಲ. ಅದಕ್ಕಾಗಿ ನಾವು ಸಪೋರ್ಟ್ ಮಾಡಬೇಕು. ನಾನು ಖಂಡಿತ ನಮ್ಮ ಟ್ರಸ್ಟು ನಡೆಸ್ಕೊಂಡು ಕೂಡ ಎಷ್ಟೋ ಜನ ಬಡ ಮಕ್ಕಳನ್ನ ಓದಿಸ್ಬೇಕಂತನೂ ನಾವು ಮುಂದಾಗಿದ್ದೀವಿ. ಖಂಡಿತ ಆ ಥರ ಯಾವುದೇ ಬಡ ಮಕ್ಕಳಿದ್ರು ಖಂಡಿತ ನನಗೆ ಕಾಲ್ ಮಾಡಿ, ನನ್ನ ಕೈಲಾದಷ್ಟು ನಾನು ಅವ್ರಿಗೆ ಓದಿಸ್ತೀನಿ ಅಂತೇಳಿ ನಾನು ಮಾತು ಕೊಡ್ತಿದ್ದೀನಿ ಇವತ್ತು. ಅದೇ ಇವಾಗ ಕುಣಿಗಲ್ ಜನತೆಗೆ ಹೇಳೋದು ಒಂದೇ, ಯಾರೇ ಅಪರಿಚಿತರ ಕಂಡು ಎಲ್ಲೇ ರಸ್ತೆ ಬದಿಲಿರಲಿ ದಯವಿಟ್ಟು ನಮಗೆ ಕರೆ ಮಾಡಿ, ನಾವು ಅವ್ರನ್ನ ಕರ್ಕೊಬಂದು ಸಾಕ್ತೀವಿ.
ಇದ್ರ ಪರವಾಗಿ ನೀವು VSS Kunigal TV ಬಗ್ಗೆ ಏನು ಹೇಳ್ತೀರಿ ನೀವು ಹೇಳಬೇಕು ಅಂದರೆ?
ತುಂಬ ಚೆನ್ನಾಗಿ ಮಾಡ್ತಾರೆ VSS Kunigal ಟಿವಿಲಿ ತುಂಬ ಚೆನ್ನಾಗಿ ಪ್ರಚಾರ ಆಗುತ್ತೆ. ತುಂಬ ನಮಗೂ ಸರ್ ಸ್ವಲ್ಪ ಒಳ್ಳೆ ಸಪೋರ್ಟ್ ಕೊಟ್ಟಿದೆ. ಅದಕ್ಕಾಗಿ ನಾನು ಹೇಳ್ಬೇಕಂದ್ರೆ ತುಂಬ ಚೆನ್ನಾಗಿದೆ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಓಕೆ, ನೆಕ್ಸ್ಟು ನೀವು ಕುಣಿಗಲ್ನಲ್ಲಿ ಯಾವ ಸ್ಟೆಪ್ಪನ್ನು ತೊಗೊಳಕ್ಕೆ ಹೊಂಟಿದ್ದೀರಾ ಇವಾಗ?
ಯಾವ ಸ್ಟೆಪ್ಪು?
ನೆಕ್ಸ್ಟ್ ಇವಾಗ ನಮ್ಮ ಫೌಂಡೇಶನ್ ಇವಾಗ ಓಪನ್ ಆಗುತ್ತೆ ಕುಣಿಗಲ್ನಲ್ಲಿ, ಒಂದು ಸಬ್ ಬ್ರ್ಯಾಂಚನ್ನ ಮಾಡಿಕೊಡ್ತೀವಿ.
ಹಾಂ ಸರ್, ಹಾಂ ಹಾಂ ಹಾಂ
ಅದೇ ಥರ ನೆಕ್ಸ್ಟ್ ಇವಾಗ ಮಕ್ಳುಗಳ್ನ, ಇವಾಗ ಈ ಓದೋ ಮಕ್ಳುಗಳಿರ್ತವೆ, ಅವ್ರನ್ನೆಲ್ಲ ಯಾವ ಥರ ಓದಿಸೋಕ್ಕೆ ಒಂದು ಪ್ಲಾನ್ ಮಾಡ್ಕೊಂಡಿದ್ದೀರಾ?
ಹಾಂ ಹಾಂ ಸರ್, ಮಾಡ್ತೀವಿ ಪ್ಲ್ಯಾನು. ಅದೇ ಈಗ ನಮ್ಮದು ಒಂದು ಮಂತ್ ದೊಡ್ಡ ಮಟ್ಟಕ್ಕೆ ಬಂದರೆ ಖಂಡಿತ ನಾವು ಓದಿಸ್ತೀವಿ ಸರ್. ನಮ್ಮ ಅದೇ ಪ್ಲ್ಯಾನ್.
ಈಗ ನೀವು ಜನಗಳ ಪ್ರೋತ್ಸಾಹ ಕೇಳ್ತಾ ಇದ್ದೀರಾ, ಇಡೀ ನಮ್ಮ ಕರ್ನಾಟಕ ರಾಜ್ಯ ಜನನೇ ಪ್ರೋತ್ಸಾಹ ಕೊಡ್ಬೇಕು ನಿಮ್ಗೆ ಇವಾಗ.
ಜನಗಳ ಪ್ರೋತ್ಸಾಹ ಬೇಕು. ಅದಕ್ಕಾಗಿ ಇಡೀ ಕರ್ನಾಟಕ ನನಗೆ ಪ್ರೋತ್ಸಾಹ ಕೊಟ್ಟರೆ ಖಂಡಿತ ನಾನು ನನ್ನ ಕೈಲಾದಷ್ಟು ತುಂಬ ಜನ ಓದಿಸ್ಬೋದು. ಅದೇ ಅಂಧ ಮಕ್ಕಳು ಎಷ್ಟೋ ಜನ ಇದ್ದಾರೆ, ಆ ಮಕ್ಕಳು ಕೂಡ ನೋಡ್ಕೋಬೋದು, ಅವರಿಗೂ ಒಂದು ಎಜುಕೇಷನ್ ಕಲಿಸ್ಬೋದು. ಇಡೀ ಕರ್ನಾಟಕ ನಂಗೆ ಸಪೋರ್ಟ್ ಮಾಡಲಿ ಅಂತ ನಾನು ಇವತ್ತು ಚಾನಲಿಗೆ ಬಂದಿದ್ದೀನಿ. ಇಡೀ ಕರ್ನಾಟಕಕ್ಕೆ ನಂಗೆ ಸಪೋರ್ಟು ಮಾಡ್ತಾರಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಖಂಡಿತ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತಿದ್ದೀನಿ.
ಓಕೆ ಮೇಡಮ್, ಖಂಡಿತ ನಮ್ಮ ಕೈಲಿ ಏನಾಗುತ್ತೋ VSS Kunigal TVಯಿಂದ ನಾವು ಕೂಡ ನಿಮ್ಮ ಜೊತೆ ಕೈ ಜೋಡಿಸ್ತೀವಿ. ನಾಳೆಯಿಂದನೇ ಇದಕ್ಕೆ ಏನು ಬೇಕೋ ಅದನ್ನು ಮಾಡುವಂಥ ಕೆಲಸ ನಾವು ಮಾಡ್ತೀವಿ.
Okay sir.
ಖಂಡಿತ ಇದು ನೀವು ಕುಣಿಗಲ್ನಲ್ಲಿ ಉನ್ನತ ಮಟ್ಟಕ್ಕೆ ಬೆಳೀರಿ, ಆ ದೇವ್ರು ನಿಮಗೆ ಒಂದು ದೊಡ್ಡ ಯಶಸ್ಸನ್ನು ಕೊಡಲಿ ಅಂತ ಹಾರೈಸ್ತಾ ನನ್ನ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ ಮೇಡಮ್ ನಿಮಗೆ.
ಹಾಂ sir. Okay sir, okay, ನಮಸ್ತೆ.
Thank you madam.
ನಮಸ್ಕಾರ. ಬೆಳಕು ವಿಕಲಚೇತನ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ನೋಡಿ, ನಮ್ಮ ಟ್ರಸ್ಟು ಇವು ಮಕ್ಕಳು ಕೆಲವರು ಮಲಗಿದ್ದಾರೆ. ಹಾಗೆ ನಮ್ಮ ಟ್ರಸ್ಟು ಸ್ವಲ್ಪ ಸೋರ್ತಾ ಇದೆ. ಸ್ವಲ್ಪ ನಮ್ಮ ಟ್ರಸ್ಟಿನ ಬಗ್ಗೆ ಸ್ವಲ್ಪ ನೋಡಿ. ನಮ್ಮ ಟ್ರಸ್ಟಿಗೆ ನಿಮ್ಮ ಕೈಲಿ ಆದಷ್ಟು ಸಹಾಯಧನ ಮಾಡಿ.
ನಿಮ್ಮ ಕೆಟ್ಟ ಟೈಮನ್ನು ಸರಿಸಿ ಒಳ್ಳೆ ಟೈಮ್ ಆಗಿ ಬದಲಾಯಿಸೋದಕ್ಕೆ ಆಸ್ಟ್ರೋ ನವಗ್ರಹ ವಾಚ್.
ಮಕ್ಕಳು ತಂಡಲ್ಲಿ ಮಲಗ್ತಿದ್ದಾರೆ.
ನೀವು ಓಡಾಡಿ ಎಲ್ಲಿಯೂ ಅಲೆಯೋದು ಬೇಡ, ನೀವು ಹೆದರಿಕೊಂಡು ಎಲ್ಲಿಯೂ ಹೋಗೋದು ಬೇಡ.
ನಿಮ್ಮದೊಂದು ಪುಟ್ಟ ಸಹಾಯ ಕೇಳ್ತಿದ್ದೀವಿ ನಾವು.
ನಿಮ್ಮ ಜಾಗದಲ್ಲಿ ನಿಮ್ಮ ಕೈಯಾರೆ ನೀವೇ ಸರಿಪಡಿಸಬಹುದು.
ದಯವಿಟ್ಟು ಸಹಾಯ ಮಾಡೋ ಇಚ್ಛೆ ಇದ್ದರೆ ನನ್ನ ನಂಬರ್ ಕಳಿಸಿರ್ತೀನಿ, ದಯವಿಟ್ಟು ಸಹಾಯ ಮಾಡಿ.
ಅದಕ್ಕೆ ಮಾರ್ಗನೇ ಈ ಆಸ್ಟ್ರೋ ನವಗ್ರಹ ವಾಚ್.
ನಮಗೆ ಸೀಟಿನ ಅಗತ್ಯ ತುಂಬ ಇದೆ, ಹಂಚು ಸೋರ್ತಿದೆ.
ಈ ಕುಟುಂಬದ ಹಿರಿಯರು ಈ ಆಸ್ಟ್ರೋ ನವಗ್ರಹ ವಾಚ್ ಅನ್ನ ಖಂಡಿತವಾಗಿ ಕಟ್ಟಬೇಕು.
ಇವರು ಮಕ್ಕಳು ಕೂಡ ನಿಮ್ಮಲ್ಲಿ ಕೇಳ್ಕೊತಾರೆ.
ಹಾಗಿದ್ಮೇಲೆ ಕುಟುಂಬದ ಹೆಣ್ಣು ಮಕ್ಕಳು ಇದನ್ನ ಕಟ್ಟಬಾರ್ದಾ?
ಹೇಳಿ ಮಕ್ಕಳ,
ಅದಕ್ಕಾಗಿನೇ ಹೆಣ್ಣು ಮಕ್ಕಳಿಗೆ, ಗಂಡು ಮಕ್ಕಳಿಗೆ ಇದನ್ನ ಪ್ರತ್ಯೇಕವಾಗಿ ತಯಾರಿಸಲಾಗಿದೆ.
ಹೇಳಿ.
ಈ ಆಸ್ಟ್ರೋ ನವಗ್ರಹ ವಾಚನ್ನ ನಿಮಗಾಗಿ ತಯಾರಿಸಿದ್ದಾರೆ.
ನಮ್ಮ ಟ್ರಸ್ಟಿಗೆ ಸಹಾಯ ಮಾಡಿ.
ಕೈ ಮುಕ್ಕೋಬೇಕು ಎಲ್ಲರೂ.
ಹಾಗಾಗಿ ಕುಟುಂಬದ ಎಲ್ಲಾ ಸದಸ್ಯರು ಈ ವಾಚನ್ನ ಖಂಡಿತವಾಗಿ ಕಟ್ಟಬೇಕು. ಓದುವ ವ್ಯಕ್ತಿಗಳು,
ಹೇಳಿ.
ನಮ್ಮ ಟ್ರಸ್ಟಿಗೆ ಸಹಾಯ ಮಾಡಿ ಸರ್.
ಓದು ತಲೆಗೆ ಹತ್ತದೇ ಇರುವಂತ ವ್ಯಕ್ತಿಗಳು ಈ ಆಸ್ಟ್ರೋ ನವಗ್ರಹ ವಾಚನ್ನ ಖಂಡಿತವಾಗ್ಲೂ ಕಟ್ಟಲೇಬೇಕು.
ನೋಡಿ, ನಮ್ಮ ಟ್ರಸ್ಟು ಸೋರ್ತಿದೆ.
ವ್ಯಾಪಾರದಲ್ಲಿ ಒಳ್ಳೆ ಲಾಭಕ್ಕಾಗಿ, ವ್ಯವಹಾರ ತುಂಬಾ ವೃದ್ಧಿಯಾಗೋದಕ್ಕಾಗಿ ಈ ಆಸ್ಟ್ರೋ ನವಗ್ರಹ ವಾಚನ್ನ ಧರಿಸಬೇಕಾಗಿ ವಿನಂತಿ.
ಮಳೆ ಜೋರ ಬಂದರೆ ಎಲ್ಲ ಹೋಗುತ್ತೆ, ವ್ಯವಸ್ಥೆ ಸರಿ ಇಲ್ಲ. ದಯವಿಟ್ಟು ನಮ್ಮ ಟ್ರಸ್ಟಿಗೆ ಸಹಾಯ ಮಾಡಿ ಎಂದು ನಾವು ನಿಮ್ಮಲ್ಲಿ ವಿನಂತಿಸಿಕೊಳ್ತಿದ್ದೀವಿ.
ದೇಹದಲ್ಲಿ ಆರೋಗ್ಯ ಸುಧಾರಿಸಲು ಈ ಆಸ್ಟ್ರೋ ನವಗ್ರಹ ವಾಚನ್ನ ಖಂಡಿತವಾಗಿ ಕಟ್ಟಬೇಕು.
ನೋಡಿ, ಸಣ್ಣದಾಗಿದೆ ಟ್ರಸ್ಟು. ನೋಡಿ ನೋಡಿ,
ಹೊರದೇಶದ ಕೆಲಸಗಳು, ಹೊರದೇಶಕ್ಕೆ ಹೋಗ್ಬೇಕು ಅನ್ನೋ ಆಸೆ ಇರೋರು ಹೆಣ್ಣಾಗ್ಲಿ ಗಂಡಾಗ್ಲಿ ಇದನ್ನ ಧರಿಸಬಹುದು.
ಇವಳು ಮಾತಾಡಲಿಕ್ಕೆ ಬರೋದಿಲ್ಲ, ಅಂಗವಿಕಲೆ. ಇವಳಿಗೆ ಕಣ್ಣು ಕಾಣೋದಿಲ್ಲ. ಇನ್ನು ಚಿಕ್ಕ ಮಕ್ಕಳಿದ್ದಾರೆ, ಮಲಗಿದ್ದಾರೆ.
ದಿಢೀರ್ ಅಂತ ಒಂದಿನ ಬಿಸ್ನೆಸ್ ಲಾಸ್ ಆಯ್ತು.
ದಯವಿಟ್ಟು ನಾವು ನಿಮ್ಮಲ್ಲಿ ಕೋರ್ತಿದ್ದೀವಿ, ಸಹಾಯ ಮಾಡಿ, ಸಹಾಯ.
ಅದೇನ್ ನಡೀತು ಅಂತಾನೆ ಗೊತ್ತಾಗ್ಲಿಲ್ಲ. ಆಗ ನಮ್ ಪಕ್ಕದ ಮನೆಯವ್ರು ಹೇಳಿದ್ರು, ಹತ್ರ ಅಂತ ಹೇಳಿದ್ರು. ಅದು ನಮಗೆ ತಕ್ಷಣ ನಮ್ಮಮ್ಮ ಆರ್ಡರ್ ಮಾಡಿ ನನ್ ಕೈಗೆ ಕಟ್ಟಿದ್ರು. ಇದನ್ನ ಕಟ್ಕೊಂಡಾಗ್ಲಿಂದ ನನ್ ಸುತ್ತಮುತ್ತ ಎಲ್ಲ ಒಳ್ಳೇದೇ ನಡೀತಾ ಇದೆ. ಇದರಿಂದ ನಮ್ಮಮ್ಮ ತುಂಬಾ ಸಂತೋಷವಾಗಿ ಹಾಗೆ ನೆಮ್ಮದಿಯಿಂದಿದ್ದಾರೆ. ಇದರಿಂದ ನನಗೆ ಜಾಬಲ್ಲಿ ಯಾವುದೇ ಸಮಸ್ಯೆ ಇಲ್ಲದೆ ಮೈಂಡ್ ನ ಫ್ರೀ ಮಾಡ್ಕೊಂಡು ಚೆನ್ನಾಗಿ ಕೆಲಸ ಮಾಡ್ತಿದೀನಿ. ಈ ಆಸ್ಟ್ರೋ ನವಗ್ರಹ ವಾಚ್ ನ ಕೈ ಕಟ್ಕೊಂಡಾಗ್ಲಿಂದ ನನ್ನ ಕೆಟ್ಟ ಗಳಿಗೆ ಎಲ್ಲ ಒಳ್ಳೆ ಗಳಿಗೆ ಆಯ್ತು.
ಸರ್, ಇವಳಿಗೆ ಮಾತಾಡಲಿಕ್ಕೆ ಬರೋದಿಲ್ಲ.
ಒಬ್ಬೊಬ್ಬರ ಕುಟುಂಬಗಳಿಗೆ ಒಬ್ಬೊಬ್ಬರ ಕೈಯಲ್ಲಿ ಇರಬೇಕಾದಂತಹ ಆಸ್ಟ್ರೋ ನವಗ್ರಹ ವಾಚ್ ನಿಮ್ಮ
ಅವರು ನಿಮ್ಮ ಹತ್ರ ಪ್ರಾರ್ಥಿಸ್ತಿದ್ದಾರೆ, ನಮ್ಮ ಮನೆ ಸೋರ್ತಿದೆ ನಮ್ಮ ಟ್ರಸ್ಟು, ದಯವಿಟ್ಟು ನಮ್ಮ ಟ್ರಸ್ಟಿಗೆ ನಿಮ್ಮ ಕೈಲಾದಷ್ಟು ಸಹಕಾರ ನೀಡಿ ಅಂತ. ಮಳೆ ಬಂದರೆ ಎಲ್ಲ ಸೋರುತ್ತೆ, ಅವರಿಗೆ ಕುಂದ್ರಲಿಕ್ಕೂ ಮಲಗಲಿಕ್ಕೆ ವ್ಯವಸ್ಥೆ ಸರಿ ಇಲ್ಲ. ಕಟ್ಟಡ ಕಟ್ಟಬೇಕು, ಕಟ್ಟಡಕ್ಕೋಸ್ಕರ ಸ್ವಲ್ಪ ಸಹಾಯ ನಿಮ್ಮ ಮಾಡಬೇಕು ಅಂತ ನಾವು ನಿಮ್ಮಲ್ಲಿ ಕೇಳ್ತಿದ್ದೀವಿ.
ಆಸ್ತಿ.